ಕನಕಪುರ ತಾಲೂಕಿನ ಸಂತೆ ಕೋಡಿಹಳ್ಳಿಯ ಡಿಕೆಎಸ್ ಹಿಪ್ಪೋ ಕ್ಯಾಂಪಸ್ ಶಾಲೆಯಲ್ಲಿ ಜಾಯ್ ಆಫ್ ಗಿವಿಂಗ್ ಕಾರ್ಯಕ್ರಮ ಪ್ರೇಕ್ಷಕರ ಮನಸೂರೆಗೊಂಡಿತು. ದಾನದಿಂದ ಶ್ರೇಯಸ್ಸು ಲಭಿಸುತ್ತದೆ, ಪಾಪ ಪರಿಹಾರವಾಗುತ್ತದೆ. ದಾನ ಮಾಡಿದರೆ ದರಿದ್ರ ನಾಶವಾಗುತ್ತದೆ ಮತ್ತು ಸಾಲಗಳು ತೀರುತ್ತವೆ ಹಾಗೂ ಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಮ್ಮ ಸಂಸ್ಕೃತಿಯ ಪರಿಕಲ್ಪನೆಯಲ್ಲಿ ಡಿಕೆಎಸ್ ಹಿಪ್ಪೋ ಕ್ಯಾಂಪಸ್ ಶಾಲೆಯಲ್ಲಿ ಜಾಯ್ ಆಫ್ ಗಿವಿಂಗ್ ಎಂಬ ಮಹತ್ವಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೈಲಾಂಚ ಹೋಬಳಿಯ ಕೆಪಿ ದೊಡ್ಡಿಯಲ್ಲಿರುವ ಶಾಕುಂತಲ ದಾರಿದೀಪ ವೃದ್ಧಾಶ್ರಮದ ವೃದ್ಧರು ಹಾಗೂ ತಿರುಮಲ ವಿಕಲಚೇತನ ಗ್ರಾಮೀಣ ಕೇಂದ್ರ ಹಾರೋಹಳ್ಳಿಯ ವಿಕಲಚೇತನ ಮತ್ತು ಅಂಧ ಮಕ್ಕಳೊಂದಿಗೆ ರೂಪಕ ಹಾಡುಗಳನ್ನು ಹಾಡಿ ಡಿಕೆಎಸ್ ಹಿಪ್ಪೋ ಕ್ಯಾಂಪಸ್ ಶಾಲೆಯ ಮಕ್ಕಳು ಸಂಭ್ರಮಿಸಿದರು. ಶಾಲೆಯ ವಿದ್ಯಾರ್ಥಿಗಳಲ್ಲಿ ಪರಸೇವೆಯೇ ಪರಮಾತ್ಮನ ಸೇವೆ ಎಂಬ ಮಹತ್ವದ ಮೌಲ್ಯ ತಿಳಿಸಿಕೊಡುವ ಸಲುವಾಗಿ ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರುವುದಾಗಿ ಪ್ರಾಂಶುಪಾಲೆ ಅಂತೋಣಿ ಮೇರಿಯವರು ತಿಳಿಸಿದರು. ವಿದ್ಯಾರ್ಥಿಗಳು ಸುಮಾರು ಇಪ್ಪತ್ತೈದು ಕೆಜಿಯ ಇಪ್ಪತ್ತು ಮೂಟೆ ಅಕ್ಕಿ, ಸಾಕಷ್ಟು ಸಕ್ಕರೆ, ಎಣ್ಣೆ, shampoo, soap, paste, brush, biscuit ಹೀಗೆ ದೈನಂದಿನ ನಾನಾ ಸಾಮಗ್ರಿಗಳನ್ನು ದಾರಿದೀಪ ವೃದ್ಧಾಶ್ರಮಕ್ಕೆ ನೀಡಿ ಖುಷಿಪಟ್ಟರು. ನಂತರ ಶಿಕ್ಷಕರಾದ ಮಾರ್ಟಿನ್ ಹಾಗೂ ತೌಸಿಫ್ ರವರು ತಿರುಮಲ ವಿಕಲಚೇತನರ ಕೇಂದ್ರದಿಂದ ಇಪ್ಪತ್ತು ಮಕ್ಕಳನ್ನು ಕರೆ ತಂದಿದ್ದು, ವಿದ್ಯಾರ್ಥಿಗಳು ಅವರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಊಟೋಪಚಾರವನ್ನು ಸಂತೃಪ್ತಿಯಿಂದ ನೀಡಿದರು. ವಿಕಲಚೇತನ ಮಕ್ಕಳು ಆತಿಥ್ಯ ಸ್ವೀಕರಿಸಿ ಭಾವುಕರಾದರು. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಶಿಕ್ಷಕಿಯಾದ ರಂಜಿತಾ ರವರು ಹಾಗೂ ಸಹ ಶಿಕ್ಷಕರಾದ ವೇಣುಗೋಪಾಲ್ ರವರು ವಹಿಸಿದ್ದರು. ನಮ್ಮ ಶಾಲೆಯ ಎಲ್ಲಾ ಶಿಕ್ಷಕರು ಮತ್ತು ಶಿಕ್ಷಕಿಯರು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದರು. ಶಾಲೆಯ ಶಿಕ್ಷಕಿಯಾದ ಅಂಬಿಕಾ ರವರು ಪ್ರಾರ್ಥನೆ ಮಾಡಿದರು. ಶಿಕ್ಷಕರಾದ ರಾಮಕೃಷ್ಣರವರು ದಾನವನ್ನು ಕುರಿತು ಮಾತನಾಡಿದರು. ಪ್ರಾಂಶುಪಾಲರಾದ ಆಂತೋಣಿ ಮೇರಿ ಮಕ್ಕಳ ಸದುದ್ದೇಶವನ್ನು ಶ್ಲಾಘಿಸಿದರು. ಶಾಂತಲಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಕಲಾ ರಾವ್ ರವರು ಹಾಗೂ ವಿಕಲಚೇತನ ಹೆಡ್ ಮಾಸ್ಟರ್ ಶರಣ್ ರವರು ಮನ ಕಲಕುವಂತೆ ನಟಿಸಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಡಿಕೆಎಸ್ ಹಿಪ್ಪೋ ಕ್ಯಾಂಪ್ ಶಾಲೆಯಲ್ಲಿ ಜಾಯ್ ಆಫ್ ಗಿವಿಂಗ್ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಶಾಲೆಯ ರಾಕಿಂಗ್ ಸ್ಟಾರ್ ಎಂದು ಖ್ಯಾತಿ ಪಡೆದ ಶಿಕ್ಷಕಿಯಾದ ಸುಜನಾರವರು ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ. ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಪ್ಲೇ ಸ್ಟೋರ್ನಿಂದ ಡೌನ್ಲೋಡ್ ಮಾಡಿ. ಧನ್ಯವಾದಗಳು.